ಛೆ, ಏನ್ ಮಾಡ್ಲಿ, ಎಷ್ಟು ಕಾನ್ಸಂಟ್ರೇಟ್ ಮಾಡಿದ್ರು ಓದ್ಕೊಳೋದಕ್ ಆಗ್ತಾನೆ ಇಲ್ವಲ್ಲ. ಅಲ್ಲ, ಅಷ್ಟು ಸಡನ್ ಆಗಿ ಸರ್ಪ್ರೈಸ್ ಕೊಟ್ರು ಅಂದ್ರೆ ನಾನಂತೂ ಒಂದು ಕ್ಷಣ ಮೈ ಮರೆತು ಬಿಟ್ಟೆ. ಈ ತರ ಸರ್ಪ್ರೈಸ್ ಕೊಡ್ತಾರೆ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ. ಆದ್ರೂ ಒಂದು ಮಾತು, ಒಂದೇ ಒಂದ್ ಮಾತು ನನ್ನ ಹತ್ರ ಹೇಳಿದಿದ್ರೆ ನಾನೇ ನಿಮ್ ಕಾಲೇಜಲ್ಲಿ ಪ್ರೊಫೆಸರ್ ಕಣೆ ಅಂತ ಅಷ್ಟೊಂದ್ ಬೇಡವಾಗೋದ್ನ ನಾನು? ಏನ್ರಿ ಸಿದ್ದಾರ್ಥ್ ಅವ್ರೆ, ಈ ಮಾತು ನನ್ನ ಹತ್ರ ಹೇಳೋದಕ್ಕಾಗ್ಲಿಲ್ವಾ? ನಾನು ಎಷ್ಟು ಶಾಕ್ ಅದೆ ಗೊತ್ತಾ? ಅದು ಅಲ್ಲದೆ ಫಸ್ಟ್ ಡೇನೆ ನನ್ನ ಬೈದಿದ್ದೀರಾ ನೀವು ಕ್ಲಾಸಲ್ಲಿ, ತುಂಬಾನೇ ಬೇಜಾರಾಯ್ತು.
ನಿಸರ್ಗ.
ಜನ್ಯಾಕ ಬನ್ನಿ, ಕುತ್ಕೋ ಬನ್ನಿ.
ಇಲ್ಲಮ್ಮ, ತಗೋ ಕಾಫಿ ಕುಡಿ. ಯಾಕೋ ಬಂದಾಗಿಂದ ಒಂಥರ ಇದೆಯಾ, ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ತಗೋ ಸ್ವಲ್ಪ ಕಾಫಿ ಕುಡಿ, ತಲೆನೋವು ಕಡಿಮೆ ಆಗುತ್ತೆ.
ಜನ್ಯಾಕ, ನಾನು ತಲೆನೋವು ಅಂತ ನಿಮ್ಗೆ ಹೆಂಗ್ ಗೊತ್ತಾಯ್ತು?
<laughs> ನಿನ್ನ ನೋಡಿದ್ರೇನೆ ಗೊತ್ತಾಗುತ್ತೆ ನಿಸರ್ಗ. ಬರುವಾಗ್ಲೇ ನೋಡಿದ್ನಲ್ಲ, ತುಂಬಾ ಟೆನ್ಷನ್ ಅಲ್ಲಿದ್ದೆ. ಮತ್ತೆ ಇವಾಗ ನೋಡಿದ್ರೆ ಮತ್ತೆ ಬುಕ್ ತಗೊಂಡ್ ಕೂತಿದ್ಯಾ, ಮತ್ತೆ ತಲೆನೋವು ಬಂದೇ ಬಂದಿರುತ್ತಲ್ವಾ ನಿನ್ಗೆ?
ವಾವ್ ಜನ್ಯಾಕ, ಏನ್ ಪ್ರಿಡಿಕ್ಷನ್ ಮಾಡ್ತೀರಾ ನೀವು? ತುಂಬಾ thank you ಜನ್ಯಾಕ. ಆಕ್ಚುಲಿ ನಾನೇ ಹೋಗಿ ಕಾಫಿ ಮಾಡ್ಕೊಳೋಣ ಅನ್ಕೊಂಡೆ, ನೀವೇ ತಂದ್ಕೊಟ್ರಲ್ಲ, thank you very much. Wow, super ಆಗಿದೆ ಕಾಫಿ ಮಾತ್ರ. ಬನ್ನಿ ಅಕ್ಕ, ಕುತ್ಕೊಳ್ಳಿ.
ಮತ್ತೆ ನಿಸರ್ಗ, ಹೇಗಿತ್ತು ಕಾಲೇಜ್ ಇವತ್ತು?
ಇವತ್ತಾ ಏನ್ ಚೆನ್ನಾಗಿರ್ಲಿಲ್ಲ ಅಕ್ಕ.
ಯಾಕೆ ನಿಸರ್ಗ, ಏನಾಯ್ತು?
ಇವತ್ತು ತುಂಬಾ ಬೈಸ್ಕೊಂಡ್ಬಿಟ್ಟೆ ಕಾಲೇಜಲ್ಲಿ ಗೊತ್ತಾ?
ನೀನಾ? ನೀನ್ ಬೈಸ್ಕೊಂಡ? ಅಲ್ಲ ಯಾಕೆ, ಏನಾಗಿತ್ತು? ನೀನೇನಾದ್ರೂ ಅಸೈನ್ಮೆಂಟ್ ಎಲ್ಲ ಇನ್ಕಂಪ್ಲೀಟ್ ಮಾಡ್ಕೊಂಡು ಏನಾದ್ರೂ ಹೋಗಿದ್ದ? ಇಲ್ಲ ಕಾಲೇಜ್ಗೆ ಏನಾದ್ರೂ ಲೇಟ್ ಆಗೋದಾ? ಇಲ್ಲಾಂದ್ರೆ ಕ್ಲಾಸಲ್ಲಿ ಗಮನ ಕೊಟ್ಟಿರಲ್ಲ ಅದಕ್ಕೆ ಅಲ್ವಾ?
ಏನೋ ಒಂದು ಒಟ್ನಲ್ಲಿ ಬೈಸ್ಕೊಂಡೆ ಅಷ್ಟೇ ಅಕ್ಕ.
<laughs> ಹೌದಾ, ಹೋಗ್ಲಿ ಬಿಡು, ಇದೆಲ್ಲ ಇದ್ದಿದ್ದೆ ಅಲ್ವಾ ಕಾಲೇಜ್ ಅಂದ್ಮೇಲೆ.
ಹೌದು, ಕಾಲೇಜ್ ಮುಗಿಯೋಷ್ಟೊತ್ತಿಗೆ ಎಷ್ಟೆಷ್ಟು ಬೈಸ್ಕೊತೀನೋ ಎಷ್ಟೆಷ್ಟು ಉಗಿಸ್ಕೊತೀನೋ ನಂಗೆ ಗೊತ್ತಿಲ್ಲ.
ಅಲ್ಲ ಯಾಕೆ ನಿಸರ್ಗ ಈ ತರ ಹೇಳ್ತಾ ಇದೀಯಾ? ಅಲ್ಲ ನೀನೇನಕ್ಕೆ ಬೈಸ್ಕೊತೀಯ? ನೀನ್ ಚೆನ್ನಾಗೇ ಓದ್ತೀಯ, ನನಗ್ ಗೊತ್ತು.
<laughs> ಚೆನ್ನಾಗ್ ಓದ್ಬಿಟ್ರೆ ಆಗಲ್ಲ ಅಲ್ವಾ ಅಕ್ಕ, ಎಲ್ಲಾದ್ರಲ್ಲೂ ಪರ್ಫೆಕ್ಟ್ ಆಗಿರ್ಬೇಕಲ್ವಾ? ಮನುಷ್ಯ ಅಂದ್ಮೇಲೆ ಯಾವ್ದ್ರಲ್ಲಾದ್ರೂ ಒಂದು ಡಿಫೆಕ್ಟ್ ಇದ್ದೇ ಇರುತ್ತಲ್ವಾ? ನನಗೂ ಹಾಗೆ ಯಾವ್ದೋ ಒಂದ್ರಲ್ಲಿ ಡಿಫೆಕ್ಟ್ ಇದೆ ಬಿಡಿ.
<laughs> ನೀನೊಂಥರ ಚೆನ್ನಾಗಿ ಮಾತಾಡ್ತೀಯ ನಿಸರ್ಗ.
ಸಾರಿ ಅಕ್ಕ, ನೀವು ಬಂದಾಗಿಂದ ನಿಮ್ಮ ಹತ್ರ ಪರ್ಸನಲ್ ಆಗಿ ಮಾತಾಡಕ್ಕೆ ಆಗ್ಲಿಲ್ಲ. ಮತ್ತೆ ಅಕ್ಕ, ನೀವು ಎಷ್ಟ್ ಜನ ಇರೋದು? ಅಂದ್ರೆ ನಿಮ್ ಮನೆ ಕಡೆ, ನಿಮ್ ಕುಟುಂಬ, ಮತ್ತೆ ನೀವ್ ಎಲ್ಲಿಯವರು ಏನು ಹೇಳಲೇ ಇಲ್ಲ.
ನನ್ ಬಗ್ಗೆ ಹೇಳೋದಕ್ಕೆ ಏನಿದೆ ಬಿಡು ನಿಸರ್ಗ, ನಾನೊಬ್ಳು ಅನಾಥೆ. ನನ್ ಜೀವನಕ್ಕೆ ಬೆಳಕಾಗಿ ಬಂದವರು ನಿಮ್ ಭಾವ. ಹಾಗಾಗಿ ನನಗೂ ಒಂದ್ ಕುಟುಂಬ ಒಂದ್ ಸಂಸಾರ ಅಂತ ಆಗಿದೆ. ಅದೇ ಹೇಳ್ತಾರಲ್ಲ ಅದೃಷ್ಟ ಕೈ ಹಿಡಿಬೇಕು ಅಂತ, ಹಾಗೆ ನನ್ನ ಅದೃಷ್ಟನೂ ನಿಮ್ ಭಾವನ್ ರೂಪದಲ್ಲಿ ಬಂದು ನನ್ ಕೈ ಹಿಡಿತು.
ಅಕ್ಕ, ನೀವ್ಯಾಕೆ ಅನಾಥೆ ಆಗ್ತೀರಾ? ನಿಮ್ಗೆ ನಾನಿಲ್ವಾ, ನಿಮ್ ಮುದ್ದು ತಂಗಿ? ನೀವು ನನ್ನ ಒಡ ಹುಟ್ಟಿದ ಅಕ್ಕನ್ ತರಾನೇ. ಅತ್ತೆ ನೋಡ್ರಿ, ಅಮ್ಮನ್ ತರ ಎಷ್ಟ್ ಚೆನ್ನಾಗ್ ಪ್ರೀತಿ ಮಾಡ್ತಾರೆ ನಮ್ಮನ್ನ. ಇಷ್ಟು ಚೆನ್ನಾಗಿರೋ ಮನೆ, ಅಮ್ಮನ್ ತರ ಅತ್ತೆ, ನಿಮ್ಗೆ ಭಾವ, ನನ್ಗೆ ಸಿದ್ಧಾರ್ಥ ಅವರು. ಇದಕ್ಕಿಂತ ನಮ್ಗೆ ಇನ್ನೇನ್ ಬೇಕು ಹೇಳಿ?
ಹೌದು, ಎಲ್ಲದಕ್ಕೂ ಅದೃಷ್ಟ ಮಾಡಿರ್ಬೇಕಂತಾರಲ್ಲ, ಅದಿದನ್ನೇ. ಹಾ ಸಿದ್ಧಾರ್ಥ್, ಯಾಕಪ್ಪ ಲೇಟು?
ಮೀಟಿಂಗ್ ಇತ್ತು ಅದಕ್ಕೆ ಎಲ್ಲ ಮುಗಿಸ್ಕೊಂಡ್ ಬರೋದಕ್ಕೆ ಲೇಟೇ ಆಗುತ್ತೆ ನನಗೆ.
ಸಿದ್ಧಾರ್ಥ್, ಹೌದು, ನಿನ್ನ ಹತ್ರ ಕೇಳೋದೇ ಮರ್ತೋದೆ ನಾನು. ನೀನ್ ಯಾವ ಕಾಲೇಜಲ್ಲಿ ಪ್ರೊಫೆಸರ್ ಆಗಿರೋದು? ಮತ್ತೆ ನಿಸರ್ಗ ಯಾವ ಕಾಲೇಜ್ಗೆ ಹೋಗ್ತಾ ಇರೋದು?
<laughs> ಯಾಕತ್ಗೆ ನಿಮ್ ತಂಗಿ ಏನು ಇಡ್ಲೇ ಇಲ್ವಾ ನಿಮ್ಗೆ?
ಯಾಕೆ ಅವಳೇ ಹೇಳ್ಬೇಕು ಅಂತ ರೂಲ್ಸ್ ಇದೆಯಾ ಏನು? ನೀನ್ ಹೇಳಿದ್ರೆ ಆಗಲ್ವಾ?
ಅದೇನೋ ನಿಮ್ ತಂಗಿ ಹತ್ರ ಮಾತಾಡಿ, ಆಮೇಲೆ ನಾನು ಮಾತಾಡ್ತೀನಿ. ಇವಾಗ ಹೋಗಿ ಫಸ್ಟ್ ಫ್ರೆಶ್ ಆಗ್ಬೇಕು ನಾನು, ಬರ್ಲಾ?
ಸರಿನಪ್ಪ, ಆಯ್ತು. ನಿಸರ್ಗ, ನಿಂಗೆ ಏನಾದ್ರು ಬೇಕಂದ್ರೆ ಹೇಳು, ತಂದ್ಕೊಡ್ತೀನಿ.
ಅದಕ್ಕೆ ಎಲ್ಲ ಕೆಲಸ ನೀವೇ ಮಾಡಿ ಇವಳನ್ನ ಸುಮ್ನೆ ಕೂರಿಸ್ಬೇಡಿ.
ಛೇ ಛೇ, ಪಾಪ ಅವಳು ಬೆಳಗ್ಗೆ ಎದ್ದು ಎಷ್ಟು ಕೆಲಸ ಮಾಡೋಗ್ತಾಳೆ ಗೊತ್ತಾ ಸಿದ್ದಾರ್ಥ್?
ಮಾಡ್ಲೇಬೇಕು, ಯಾರಿಗೋಸ್ಕರ ಮಾಡ್ತಾಳೆ ಅದ್ಗೆ? ಅದು ಅವಳ ಮನೆ ತಾನೇ. ಅವಳು ಎಲ್ಲ ಕೆಲಸ ಮಾಡ್ಬೇಕು. ಮತ್ತೆ ನೀವು ನಾನ್ ಮಾಡ್ತೀನಿ ಅಂತ ಎಲ್ಲ ಮೈ ಮೇಲೆ ಹಾಕೊಂಡು ಕೆಲಸ ಮಾಡಕ್ ಹೋಗ್ಬಿಡಿ. ಅವಳು ಕೆಲಸ ಅವಳು ಬಿಟ್ಬಿಡಿ.
ಏನ್ ಸಿದ್ದಾರ್ಥ್, ಇಷ್ಟೊಂದು ಅಧಿಕಾರ ಚಲಾಯಿಸ್ತೀಯ ನೀನು? ಪಾಪ ಅಲ್ವಾ ನಿಸರ್ಗ? ಕಾಲೇಜ್ಗೆ ಹೋಗ್ಬೇಕು, ಮನೆಗೂ ಬರ್ಬೇಕು, ಮನೆಯೂ ನಿಭಾಯಿಸ್ಬೇಕು ಅಂದ್ರೆ ತುಂಬಾ ಕಷ್ಟ ಆಗುತ್ತಪ್ಪ.
ಏಕೆ ವರ್ಕಿಂಗ್ ವುಮೆನ್ಸ್ ಎಲ್ಲ ಮಾಡಲ್ವಾ? ಮನೇಲಿ ಕೆಲಸ ಮಾಡ್ತಾರೆ, ಮತ್ತೆ ಹೊರಗಡೆ ಹೋಗಿ ದುಡಿತಾರೆ, ಗಂಡನ್ನು ನೋಡ್ಕೋತಾರೆ, ಮಕ್ಕಳನ್ನು ನೋಡ್ಕೋತಾರೆ. ಇಷ್ಟೆಲ್ಲ ಇರ್ಬೇಕಾದ್ರೆ ಇವಳು ಯಾಕೆ ಮನೇಲಿ ಕೆಲಸ ಮಾಡಬಾರ್ದು?
ಜನಿ ಅಕ್ಕ, ನಾನೇನಾದ್ರೂ ಕೆಲಸ ಮಾಡಲ್ಲ ಅಂತ ಹೇಳಿದಿನ ಅಕ್ಕ? ಇವ್ರು ಯಾಕೆ ನನ್ನನ್ನ ಸುಮ್ಮನೆ ಪಾಯಿಂಟ್ ಔಟ್ ಮಾಡಿ ಮಾತಾಡ್ತಾ ಇರೋದು? ಅಲ್ಲ ನೋಡಿ, ಇದು ನನ್ನ ಮನೆ ಅಂತ ನನಗೂ ಗೊತ್ತು, ನಾನು ಕೆಲಸ ಮಾಡ್ಬೇಕು ಅನ್ನೋದು ನನಗೂ ಗೊತ್ತಿದೆ. ಏನೋ ಒಂಚೂರು ಬುಕ್ ಓದ್ಬಿಟ್ಟು ಹೋಗಿ ಕೆಲಸ ನೋಡೋಣ ಅನ್ಕೊಂಡ್ರೆ ಅಷ್ಟ್ರಲ್ಲಿ ಬಂದು ಇಷ್ಟೆಲ್ಲ ಕ್ಲಾಸ್ ತಗೊಳೋದು ಒಳ್ಳೇದಲ್ಲ ಅಂತ ಹೇಳ್ಬಿಡಿ. ನೀನುಂಟು ನಿನ್ ಗಂಡ ಉಂಟಮ್ಮ, ನನ್ನ ಮಧ್ಯದಲ್ಲಿ ಎಳಿಬೇಡ್ರಿ ಪ್ಲೀಸ್, ನನ್ನ ಬಿಟ್ಬಿಡಿ. ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಕೊಂಡ್ ಬಾ, ಆಮೇಲೆ ನಿನ್ನ ಹತ್ರ ಏನೋ ಮಾತಾಡೋದಿದೆ.
ನಿಸರ್ಗ, ಹೇಗ್ ಬಂದೆ? ಬಸ್ಸಲ್ಲಿ ಬಂದ, ಆಟೋದಲ್ಲಿ ಬಂದ?
ಹೇಗೋ ಬಂದೆ ಬಿಡಿ, ಮನೆಗ್ ಬಂದಿದ್ದೀನಾ?
ಏ ಇಡಿಯಟ್, ಹೇಳಿದಷ್ಟು ಉತ್ತರ ಕೊಡು ನೀನು.
ನೋಡಿ, ಇದು ಜಾಸ್ತಿನೇ ಆಯ್ತು. ನೋಡ್ತಾ ಇದ್ದೀನಿ ನಿನ್ನೆಯಿಂದ ನನ್ನನ್ನು ಹೆಂಗೆಲ್ಲ ಬೈತಾ ಇದ್ದೀರಾ ಅಂತ. ಇಡಿಯಟ್ ಅಂತೆಲ್ಲ ಬೈತಿರಲ್ಲ ನೀವು ನನ್ನ.
ಮತ್ತೆ ನಾನು ಕೇಳಿದಕ್ಕೆ ಏನಕ್ಕಾದ್ರೂ ಆನ್ಸರ್ ಮಾಡ್ತಿದ್ಯಾ ನೀನು?
ನಾನ್ ನಿಮ್ಮನ್ನ ಮಾತಾಡ್ಸಲ್ಲ.
ವಾಟ್, ಮಾತಾಡ್ಸಲ್ವಾ? ನೀನ್ ಮಾತಾಡ್ಸು, ಮಾತಾಡ್ಸ್ದಂಗಿರು. ನೀನ್ ಹೆಂಗ್ ಬಂದೆ ಅಂತ ಕೇಳಿದ್ದು ನಾನು, ಆಟೋದಲ್ಲಿ ಬಂದ ಬಸ್ಸಲ್ಲಿ ಬಂದ ಅಂತ. ನೀನ್ ಸೇಫ್ ಆಗಿ ಮನೆಗೆ ಬರೋದು ಮುಖ್ಯ. ಸೊ ನೀನ್ ಇಲ್ಲಿರೋವರೆಗೂ ನನ್ನ ರೆಸ್ಪಾನ್ಸಿಬಿಲಿಟಿ ನೀನು, ಅರ್ಥ ಆಯ್ತಾ?
ಅಷ್ಟು ರೆಸ್ಪಾನ್ಸಿಬಿಲಿಟಿ ಇರೋರು ನೀವು ಅಟ್ಲೀಸ್ಟ್ ಹೆಂಗ್ ಹೋಗ್ತೀಯಾ, ಕರ್ಕೊಂಡ್ ಹೋಗ್ಲಾ ಬಿಡ್ಲಾ ಅಂತ ಏನಾದ್ರು ಕೇಳಿದ್ರಾ?
ನಿಸರ್ಗ, ನಿನ್ಗೆ ಮೊದ್ಲೇ ಹೇಳಿದ್ದೀನಿ, ನನ್ನ ಮೇಲೆ ಡಿಪೆಂಡ್ ಆಗ್ಬೇಡ.
ಡಿಪೆಂಡ್ ಆಗ್ಬೇಡ ಅಂದ್ರೆ ಸರಿ ಬಿಡಿ, ಹಂಗಾದ್ರೆ ನಾನು ಹೇಗಾದ್ರೂ ಬರ್ತೀನಿ, ಆಟೋದಲ್ಲಾದ್ರೂ ಬರ್ತೀನಿ, ನಡ್ಕೊಂಡಾದ್ರೂ ಬರ್ತೀನಿ, ಹಾರ್ಕೊಂಡಾದ್ರೂ ಬರ್ತೀನಿ.
ಛೆ, ಒಳ್ಳೆ ಚೈಲ್ಡ್ ಸವಾಸ ಆಯ್ತು ನನ್ಗೆ.
ನನ್ ಚೈಲ್ಡ್ ಆದ್ರೆ ನೀವು ಮಾನ್ಸ್ಟರ್.
What, ಏನಂದೆ? ರಿಪೀಟ್ ಮಾಡು.
ನೀವು ಮಾನ್ಸ್ಟರ್ ಅಂದೆ.
ಹೌದು ಕಣೆ, ನನ್ ಮಾನ್ಸ್ಟರ್. ಏನಿವಾಗ?
ಅದಕ್ಕೆ ಮಾನ್ಸ್ಟರ್ ತರ ಆಡ್ತಾ ಇದ್ದೀರಾ. ಅಲ್ಲ ರೀ, ನೀವ್ ಯಾಕ್ರಿ ಹಂಗ್ ಮಾಡಿದ್ರಿ? ನನ್ಗೊಂದ್ ಮಾತು ಹೇಳ್ಬೋದಿತ್ತು ತಾನೆ, ನಿಮ್ ಕಾಲೇಜಲ್ಲಿ ನಾನೇ ಕಣೆ ಪ್ರೊಫೆಸರ್ ಅಂತ, ಅಲ್ಲಿಗ್ ಬಂದು ಸರ್ಪ್ರೈಸ್ ಕೊಡುವಂತದ್ದು ಏನಿತ್ತು?
ಓಹೋ, ನೀನ್ ಆ ರೂಟಲ್ಲಿ ಬರ್ತಾ ಇದೀಯಾ? ಅಮ್ಮ ತಾಯಿ, ನಾನೇ ನಿನ್ಗೆ ಸರ್ಪ್ರೈಸ್ ಕೊಡ್ಬೇಕು ಅಂತ ಏನಿರ್ಲಿಲ್ಲ. ಹೋಗು, ಒಂದ್ ಕಪ್ ಕಾಫಿ ತಗೊಂಬ ಹೋಗು.
ಇವಾಗ ನಾನ್ ಕೇಳಿದ ಕ್ವಶನ್ಗೆ ಆನ್ಸರ್ ಮಾಡಿದ್ರ ನೀವು?
ಏ, ಸುಮ್ನೆ ವಾದ ಮಾಡ್ಬೇಡ ಕಣೆ, ನನ್ ಕೈಲಿ ಒದೆ ಬೀಳೋದಕ್ಕಿಂತ ಮುಂಚೆ ಹೋಗ್ತಾ ಇರು ಇಲ್ಲಿಂದ.
ಅದಕ್ಕೆ ನಿಮ್ಮನ್ ಮಾನ್ಸ್ಟರ್ ಅಂದಿದ್ ನಾನು.
ವಾಟ್, ಏನಂದೆ? ನನ್ ಕೈಗೆ ಸಿಗು ಮಾಡ್ತೀನಿ ನಿನ್ಗೆ. ಫಸ್ಟ್ ಫ್ರೆಶ್ ಆಗ್ಬೇಕು ನಾನು. ಆಲ್ರೆಡಿ ತ್ರಿಗುಣ ಹತ್ರ ಮಾತಾಡಿದ್ದೀನಿ. ಆದಷ್ಟು ಬೇಗ ನಿಸರ್ಗ ಸಿಕ್ಕೇ ಸಿಗ್ತಾಳೆ ಅನ್ನೋ ಭರವಸೆ ಇದೆ. ನೋಡೋಣ. ಯಾಕೋ ಒಂದ್ ಕಡೆ ಅನ್ನಿಸ್ತಾ ಇದೆ, ನನ್ನ ನಿಸರ್ಗ ನನ್ನ ನಿಜವಾಗ್ಲೂ ನೆನ್ಪಿಟ್ಕೊಂಡಿರ್ತಾಳ ಅಂದ್ರೆ ನನ್ನ ಇಷ್ಟ ಪಡ್ತಾ ಇರ್ತಾಳ, ಇಲ್ಲ ತ್ರಿಗುಣ ಹೇಳ್ದಂಗೆ ಅವಳು ನನ್ನ ಮರೆತು ಯಾರನ್ನಾದ್ರೂ ಮದ್ವೆ ಆಗಿದ್ರೆ? ನೋ ನೋ, ಹಾಗಾಗೋದಕ್ಕೆ ಚಾನ್ಸೇ ಇಲ್ಲ.
ರೀ, ಎಲ್ಲೋದ್ರಿ ಇವ್ರು? ಕಾಫಿ ತಣ್ಣಗಾಗ್ಬಿಡುತ್ತಲ್ಲ, ಇಲ್ಲೇ ಇಟ್ಟಿರ್ತೀನಿ ನೋಡೋಣ.
ನಿಂತ್ಕೋ ಒಂದ್ ನಿಮಿಷ.
ನೋಡಿ, ನೀವು ಕೇಳಿರೋ ಕಾಫಿ ಇಲ್ಲಿ ಇಟ್ಟಿದ್ದೀನಿ, ತಗೊಳ್ಳಿ.
ನಾನು ನಿನಗೆ ಹೇಳಿದ್ದು ನಿಂತ್ಕೋ ಒಂದ್ ನಿಮಿಷ ಅಂತ.
ನನ್ಗೊಳಗಡೆ ಕೆಲಸ ಇದೆ.
ನೀನ್ ಏನ್ ಕೆಲಸ ಮಾಡ್ತೀಯ ಅಂತ ಚೆನ್ನಾಗ್ ಗೊತ್ತು ನನಗೆ. ಒಂದ್ ನಿಮಿಷ ನಿಂತ್ಕೋ.
ಸರಿ ಆಯ್ತು, ಹೇಳಿ, ಏನ್ ವಿಚಾರ?
ಏನ್ ಸ್ಟ್ರೈಕ್ ಮಾಡ್ತಾ ಇದೀಯಾ?
ನಾನ್ ಯಾಕೆ ಸ್ಟ್ರೈಕ್ ಮಾಡ್ಲಿ ರೀ?
ಮತ್ತೇನ್ ಬೆಳಗ್ಗೆಯಿಂದ ಏನು ತಿಂದಿಲ್ಲ ನೀನು?
ನಿಮ್ಗೆ ನನ್ ಮೇಲೆ ಪ್ರೀತಿ ಕಾಳಜಿ ಏನೂ ಇಲ್ವಲ್ಲ, ನಾನ್ ತಿಂದ್ರೆಷ್ಟು ಬಿಟ್ರೆಷ್ಟು ಬಿಡಿ.
ನೋಡು, ಚೈಲ್ಡ್ ತರ ಆಡೋದೆಲ್ಲ ಬಿಡು ನೀನು. ಅಲ್ಲ, ಬೆಳಗ್ಗೆಯಿಂದ ಏನು ತಿಂದಂಗೆ ಏನ್ ಮಾಡ್ಬೇಕು ಅನ್ಕೊಂಡಿದ್ಯಾ?
ಅದೇ ಹೇಳ್ತಿದ್ದೀನಲ್ಲ, ನಾನ್ ತಿಂದ್ರೆ ಎಷ್ಟು ಬಿಟ್ರೆ ಎಷ್ಟು.
ಅದಕ್ಕೆ ಕಣೆ ನಾನು ನಿನ್ನ ಚೈಲ್ಡ್ ಅನ್ನೋದು.
ನಾನು ಅದಕ್ಕೆ ನಿಮ್ಮನ್ನ ಮಾನ್ಸ್ಟರ್ ಅನ್ನೋದು.
ಎಷ್ಟು ಜವಾಬ್ ಕೊಡ್ತೀಯಾ? ಹೇಳಿದಕ್ಕೆ ಆನ್ಸರ್ ಮಾಡಿ.
ತಿನ್ನೋದು ಬಿಡೋದು ನನ್ನ ಇಷ್ಟ ಬಿಡಿ, ನೀವ್ಯಾಕೆ ವಿಚಾರಿಸ್ತೀರಾ ಅದೆಲ್ಲ?
ಹೋಗ್ಲಿ, ಕಾಲೇಜಿಂದ ಬಂದ್ಮೇಲೆ ಆದ್ರೂ ಊಟ ಮಾಡ್ದಾ ಇಲ್ವಾ?
ನೋಡಿ, ನೀವೇ ನನ್ನ ಕೇರ್ ಮಾಡೋ ಅವಶ್ಯಕತೆ ಇಲ್ಲ. ಏನಾದ್ರೂ ಪ್ರೀತಿ ಮಾತಿದ್ರೆ ಹೇಳಿ, ಕೇಳ್ತೀನಿ.
ನಿಸರ್ಗ, ಆಲ್ರೆಡಿ ಹೇಳಿದ್ದೀನಿ ನಿನ್ಗೆ, ಪ್ರೀತಿ ಪ್ರೇಮ ಪ್ರಣಯ ಎಲ್ಲ ಬಿಟ್ಬಿಡು, ಯಾವತ್ತಿದ್ರು ನಾವಿಬ್ರು ದೂರ ಆಗೋವ್ರೆ ಅಂತ. ಯಪ್ಪಾ ದೇವ್ರೇ, ಮತ್ತೆ ಶುರುವಾಯ್ತು ಇವಳ್ದು. ಏನಕ್ಕೆ ಅಳ್ತೀಯಾ?
ನಿಮ್ಗೆ ಇವತ್ ನನ್ ಪ್ರೀತಿ ಅರ್ಥ ಆಗೋದಿಲ್ಲ. ಯಾವಾಗ ನಾನು ನಿಮ್ಮಿಂದ ದೂರ ಆಗ್ತೀನಲ್ವಾ, ಆವಾಗ ನಿಮ್ಗೆ ನನ್ನ ಪ್ರೀತಿ ಅರ್ಥ ಆಗುತ್ತೆ.
ನಿಸರ್ಗ, ಕಾಮ್ ಡೌನ್, ಅಳ್ಬೇಡ. ಯಾಕೆ ಅಳ್ತೀಯಾ?
ಅನ್ನೋದೆಲ್ಲ ಅಂದು ಬೈಯೋದೆಲ್ಲ ಬೈದ್ಬಿಟ್ಟು ನಾನು ನೀನು ದೂರ ಆಗ್ತೀವಿ, ನಾನು ನೀನು ದೂರ ಆಗ್ತೀವಿ ಅಂತ ದಿನಕ್ಕೊಂದ್ 20 ಸಲ ಹೇಳ್ತೀರಾ. ಇನ್ನು ಅಳದೆ ಇನ್ನೇನ್ ಮಾಡ್ಲಿ? ಅದಕ್ಕೆ ನಾನು ನಿಮ್ಮ ಹತ್ರ ಮಾತಾಡೋದಿಲ್ಲ.
ನೋಡು ನಿಸರ್ಗ.
ಇಲ್ಲ, ನೀವು ನನ್ನ ಹತ್ರ ಮಾತಾಡ್ಬೇಡಿ ಪ್ಲೀಸ್.
ನಿಸರ್ಗ, ಒಂದ್ ನಿಮಿಷ ನಿಂತ್ಕೋ. ಛ, ಹೆಂಗ್ ಅರ್ಥ ಮಾಡಿಸ್ಲಿ ಇವಳಿಗೆ ನಾನು?
ಮತ್ತೆ ಕಾಫಿ ಕುಡೀರಿ, ತಣ್ಣಗಾಗೋಗಿರುತ್ತೆ.
ಬಿಸಿ ಬಿಸಿ ಕುಡಿಯೋಕ ಆಗಲ್ಲಮ್ಮ, ಅದಕ್ಕೆ ಸ್ವಲ್ಪ ತಣ್ಣಗಾಗ್ಲಿ ಅಂತಾನೆ ಕಾಯ್ತಾ ಇದ್ದೆ. ಮತ್ತೆ ಜನಿಯ, ಮನೆಯೆಲ್ಲ ಸೆಟ್ ಆಯ್ತೇನಮ್ಮ ನಿಂಗೆ? ನಮ್ಮ ಮನೆಯವರೆಲ್ಲ ಹೊಂದ್ಕೊಂಡ್ರಾ? ಹೇಗ ಅನಿಸ್ತಾ ಇದೆ ಇವಾಗ?
ಈ ಮನೆಗೆ ಹೊಂದ್ಕೊಳೋದಕ್ಕೆ ಏನ್ ಬರ ತಾತ? ಮನೇಲಿರೋರೆಲ್ಲ ತುಂಬಾ ಒಳ್ಳೆಯವರೇ, ಯಾಕೆ ಹೊಂದ್ಕೊಳೋದಕ್ಕಾಗಲ್ಲ ಹೇಳಿ?
ಹೌದಮ್ಮ, ನಮ್ ಮನ್ಸು ಒಳ್ಳೇದಾಗಿದ್ರೆ ನಮ್ಗೆಲ್ಲರೂ ಒಳ್ಳೆಯವ್ರ ತರಾನೇ ಕಾಣಿಸ್ತಾರೆ. ಇನ್ನ ಒಂದ್ ವಿಚಾರ, ಯಾರ್ ಜಾಸ್ತಿ ಒಳ್ಳೆಯವರಾಗಿರ್ತಾರೋ ಅವ್ರು ಬೇಗ ಮೋಸ ಹೋಗ್ತಾರೆ.
<laughs> ಹೌದು ತಾತ, ನೀವ್ ಹೇಳೋದಂತೂ ನಿಜ. ಆದ್ರೆ ನಮ್ ಬುದ್ಧಿ ನಮ್ ಕೈಲಿರ್ಬೇಕು, ಅವಾಗ ಮೋಸ ಹೋಗೋದಕ್ಕೆ ಯಾವ್ದೇ ಚಾನ್ಸ್ ಇರೋದಿಲ್ಲ.
ತುಂಬಾ ಬುದ್ಧಿವಂತೆ ಕಣಮ್ಮ ಜನಿಯ ನೀನು.
<laughs> ನನ್ ಬುದ್ಧಿವಂತಿಕೆನ ನೀವೇ ಮೆಚ್ಕೋಬೇಕು ತಾತ.
ಮತ್ತೆ ಎಲ್ಲೋದ್ ನಮ್ಮ ಆರ್ಯ?
ಅವರು ಇಲ್ಲ ಫಾರ್ಮ್ ನೋಡ್ಕೊಂಡ್ ಬರ್ತೀನಿ ಅಂತ ಹೋಗಿದ್ದಾರೆ ತಾತ.
ನೀನು ಹೋಗೋದಲ್ವಾ? ನಮ್ ಫಾರ್ಮ್ ಹೌಸ್, ಫ್ಯಾಕ್ಟ್ರಿ ಎಲ್ಲ ಓಡಾಡ್ಕೊಂಡ್ ಬಂದಿದ್ರೆ.
ಇರ್ಲಿ ಇರ್ಲಿ ತಾತ, ಅವರೇ ಓಡಾಡ್ಲಿ, ನೋಡೋಣ. ಆಮೇಲೆ ಒಂದ್ ದಿವಸ ಫ್ರೀ ಆದ್ರೆ ಹೋಗ್ತೀನಿ ನಾನು. ಅತ್ತೆ, ನಿಮ್ಗೂ ಕಾಫಿ ತಂದು ಕೊಡ್ಲಾ?
ಬೇಡಮ್ಮ ಜನ್ಯ, ಕಾಫಿ ಏನ್ ಬೇಡ. ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ಏನು ಅಡ್ಗೆನೆ ಮಾಡ್ತೀವಲ್ಲ, ಊಟ ಮಾಡೋಣ.
ಅತ್ತೆ, ನೀವೇನ್ ಅಡ್ಗೆ ಮನೆಗ್ ಬರೋದೇನ್ ಬೇಡ, ಎಲ್ಲ ನಾನ್ ನೋಡ್ಕೋತೀನಿ, ನೀವ್ ಆರಾಮಾಗಿ ಕುತ್ಕೊಳ್ಳಿ.
<laughs> ಇನ್ಮೇಲೆ ಆರಾಮೇ ಬಿಡು ಜನ್ಯ, ಇದೇ ನನ್ ಖುಷಿ. ನಿಜವಾಗ್ಲು ಇವತ್ತೆಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ? ನನ್ನಿಬ್ರು ಸೊಸೆದಿರು ನಮ್ಮ ಮನೇಲೇ ಇದ್ದೀರಲ್ಲ, ಇದೊಂದೇ ಬೇಕಾಗಿದ್ದಿದ್ದಮ್ಮ ನನ್ಗೆ. ಇಷ್ಟು ದಿವಸದಲ್ಲಿ ಇದ್ದಿದ್ ಕೊರಗು ಮಾಯ ಆಗೋಯ್ತು ನನ್ಗೆ ಇವತ್ತು. ತುಂಬಾ thanks ಕಣಮ್ಮ, ನೀನ್ ಬಂದು ನನ್ಗೆ ಮನ್ಸಿಗೆ ಸಂತೋಷ ಕೊಟ್ಬಿಟ್ಟೆ ಮಗಳೇ.
ಸಾರಿ ಅತ್ತೆ, ಇಷ್ಟು ದಿವಸ ನಿಮ್ಮಿಂದ ದೂರ ಇದ್ದು ನಿಮ್ಮನ್ನ ನೋಯಿಸ್ಬಿಟ್ವಿ.
ಎಲ್ಲ ವಿಧಿಯಾಟ ಅನ್ಕೊಂಡು ನಡ್ಕೊಂಡು ಹೋಗ್ತಾ ಇರ್ಬೇಕು, ಏನು ಮಾಡೋದಕ್ಕಾಗೋದಿಲ್ಲ ಜನ್ಯ. ಸಿದ್ಧಾರ್ಥ ಬಂದಂಗಿದ್ದಾನೆ, ಹೊರಗಡೆ ಕಾರ್ ಇತ್ತು ನೋಡ್ದೆ.
ಹ್ಞೂ ಅತ್ತೆ, ಬಂದಿದ್ದಾರೆ. ನಿಸರ್ಗ ಕಾಫಿ ತಗೊಂಡೋಗಿದ್ದಾಳೆ ಕೊಡೋದಕ್ಕೆ.
ಯಾಕೋ ನಿಸರ್ಗ ಒಂಥರ ಇದ್ದಾಳಮ್ಮ, ಬೆಳಗ್ಗೆನೂ ಒಂಥರ ಇದ್ಲು, ಮತ್ತೆ ಸರೋಗಿದ್ದಾಳ ಇಲ್ವಾ ಇವಾಗ?
ಹಾಗೇನಿಲ್ಲ ಅತ್ತೆ, ನಾರ್ಮಲ್ ಆಗೇ ಇದ್ದಾಳೆ. ಅವಾಗ್ಲೇ ನಾನು ಅವಳು ಕಾಫಿ ಕೊಟ್ಟು ಬಂದೆ. ಮತ್ತೆ ಏನ್ ಮಾಡ್ಲಿ ಅತ್ತೆ ಅಡ್ಗೆಗೆ?
ನಿಂಗೆ ಏನ್ ಮಾಡ್ಬೇಕು ಅನ್ಸುತ್ತ ಅದನ್ನೇ ಮಾಡಮ್ಮ ಜನ್ಯ, ಅದ್ರಲ್ಲಿ ಏನಿದೆ.
ಸರಿ ಅತ್ತೆ, ಆಯ್ತು.
ವಿಮಲಾ, ನೀನ್ ಖುಷಿಯಾಗಿದ್ಯೋ ಇಲ್ವೋ ಗೊತ್ತಿಲ್ಲಮ್ಮ, ನಾನಂತೂ ನಿನ್ನ ನೋಡಿ ತುಂಬಾ ಖುಷಿಯಾಗಿದ್ದೀನಿ ಮಗಳೇ. ಇಷ್ಟು ಖುಷಿಯಾಗಿರೋದು ನೋಡಿ ಇಷ್ಟು ದಿವಸ ಆಯ್ತು ಮಗಳೇ ನಿನ್ನ.
ಒಬ್ಬ ಹೆತ್ತ ತಾಯಿಗೆ ಇನ್ನೇನ್ ಬೇಕು ಅಪ್ಪ? ಹೇಳಿ, ತನ್ನ ಮಕ್ಕಳು ತನ್ನ ಕಣ್ಣು ಮುಂದೆ ಖುಷಿ ಖುಷಿಯಾಗಿದ್ರೆ ಅದಕ್ಕಿಂತ ದೊಡ್ಡ ಸ್ವರ್ಗ ಇನ್ನೊಂದ್ ಏನಿರುತ್ತೆ ಹೇಳಿ ಅಪ್ಪ.
ಹೌದು ಮಗಳೇ.
ಸರಿಯಪ್ಪ, ಆಯ್ತು, ಕಾಫಿ ಕುಡೀರಿ ನೀವು. ಅಡ್ಗೆ ಮನೇಲಿ ಏನಾದ್ರೂ ಕೆಲಸ ಇದೆಯೇನೋ ನೋಡ್ತೀನಿ.
ಬಾ ಅಮ್ಮ ಕುತ್ಕೋ, ಸೊಸೆದಿರ್ ನೋಡ್ಕೋತಾರೆ ಬಾ, ನೀನ್ ಯಾಕೆ ಯೋಚನೆ ಮಾಡ್ತೀಯಾ?
ಆರ್ಯ ಬಾಪ, ಬಾ ಕುತ್ಕೋ. ಎಲ್ಲ ಓಡಾಡ್ಕೊಂಡ್ ಬಂದೇನಪ್ಪ? ನಮ್ ಫಾರ್ಮು, ಫಾರ್ಮ್ ಹೌಸು, ಫ್ಯಾಕ್ಟ್ರಿ ಎಲ್ಲ ನೋಡ್ಕೊಂಡ್ ಬಂದ ಮಗ್ನೆ?
ಹ್ಞೂ ಅಮ್ಮ, ತುಂಬಾ ದಿವ್ಸನೇ ಆಗೋಗಿತ್ತಲ್ಲ ಅಲ್ಲೆಲ್ಲ ಓಡಾಡಿ, ಸ್ವಲ್ಪ ಚೇಂಜಸ್ ಕಾಣಿಸ್ತಾ ಇದೆ. ಫ್ಯಾಕ್ಟ್ರಿ ಅಂತೂ ತುಂಬಾನೇ ಬದಲು ಮಾಡ್ಬಿಟ್ಟಿದ್ದೀರಾ ಅಮ್ಮ.
ಎಲ್ಲ ನಿನ್ ತಮ್ಮಂದೇನಪ್ಪ, ಎಲ್ಲ ಅವನೇ ನೋಡ್ಕೊತಾ ಇದ್ದ ಇಷ್ಟ ದಿವ್ಸ. ಬಾ ಕುತ್ಕೋ ಬಾ.
ಸಿದ್ದು ಬಂದ ಅಮ್ಮ?
ಹೂನಪ್ಪ, ಬಂದಿದ್ದಾನೆ.
ರೀ ಬಂದ್ರ? ಏನ್ ಕೊಡ್ಲಿ, ಕಾಫಿ, ನೀರು?
ಏನು ಬೇಡ ಜನ್ಯ, ನೀರ್ ಕುಡ್ದೆ, ಕಾಫಿ ಏನ್ ಬೇಡ ಬಿಡು.
ಸರಿ ರೀ, ಆಯ್ತು.
ಅಣ್ಣ ಹೇಗಿತ್ತು ಫಾರ್ಮ್ ಹೌಸು, ಫಾರ್ಮು, ಫ್ಯಾಕ್ಟ್ರಿ ಎಲ್ಲ ಓಡಾಡ್ದ? ತುಂಬಾನೇ ಚೇಂಜಸ್ ಮಾಡಿದ್ಯಾ ಸಿದ್ದು. ಅಲ್ಲ ಒಬ್ನೇ ಈಗ ಇಷ್ಟೆಲ್ಲ ಮಾಡಿದ್ಯಲ್ಲ, ತುಂಬಾ ಖುಷಿ ಆಯ್ತು ಕಣೋ. I proud of you. ಹ್ಞೂ ಅಣ್ಣ, ನನಗಂತೂ ಎಷ್ಟು ಹಿಂಸೆ ಆಗೋಯ್ತು ಗೊತ್ತಾ? ನೀನಂತೂ ಸಡನ್ ಆಗಿ ಮನೆ ಬಿಟ್ಟು ಹೊರಟೋದೆ, ನಾನು ನನ್ನ ಪ್ರೀತಿ ಜಾಬ್ನ ಬಿಟ್ಟು ಇದೆಲ್ಲ ನೋಡ್ಕೋಬೇಕಾಯ್ತು. ಅದಕ್ಕೆ ಡಿಸೈಡ್ ಮಾಡಿದ್ದು ಹೇಗಾದ್ರೂ ಮಾಡಿ ಅಣ್ಣನ್ ಕರ್ಕೊಂಡ್ ಬರ್ಲೇಬೇಕು ಅಂತ. ಏನ್ ಸಿದ್ದು ಅಂದ್ರೆ ನನ್ನ ಈ ಪ್ರಾಪರ್ಟಿ ನೋಡ್ಕೊಳೋದಕ್ಕೆ ಅಂತ ಕರ್ಕೊಂಡ್ ಬಂದ? ಯಾಕಣ್ಣ ಹಾಗೆಲ್ಲ ಮಾತಾಡ್ತೀಯ? ನೀನ್ ನಮ್ ಜೊತೆಗಿರೋದು ನಮ್ ಖುಷಿ ಅಲ್ವೇನಣ್ಣ? ನಾನು ಸುಮ್ನೆ ಹೇಳ್ದು ಬಿಡು. ಮತ್ತೆ ಹೇಗಿತ್ತು ಇವತ್ತು ಫಸ್ಟ್ ಡೇ? ಚೆನ್ನಾಗೇ ಇತ್ತು ಒಂಥರ.
ಸಿದ್ಧಾರ್ಥ, ಆರ್ಯ ಇಬ್ರಿಗೂ ಈಗ್ಲೇ ಹೇಳ್ತಾ ಇದ್ದೀನಿ. ಈ ಮನೆ ನಡ್ಸ್ಕೊಂಡು ಹೋಗೋದು, ಫ್ಯಾಕ್ಟ್ರಿ, ಫಾರ್ಮು ಎಲ್ಲ ನೋಡ್ಕೊಳೋ ಜವಾಬ್ದಾರಿ ನಿಮ್ಮಿಬ್ಬರ ಮೇಲೆ ಇದೆಯಪ್ಪ. ನೀವಿಬ್ರು ಮಾತಾಡ್ಕೊಂಡು ಒಂದೇ ನಿಟ್ಟಿನಲ್ಲಿ ನಡ್ಸ್ಕೊಂಡು ಹೋದ್ರೆ ನಂಗೂ ಖುಷಿ ಕಣ್ರಪ್ಪ.
ಅಮ್ಮ ಯಾಕೆ ಚಿಂತೆ ಮಾಡ್ತೀಯಾ? ನಾವಿದೀವಲ್ಲ, ನೋಡ್ಕೋತೀವಿ ಬಿಡು. ನಾನು ಇನ್ನೂ ಒಂದು ವಿಚಾರ ಹೇಳ್ತೀನಿ, ನೀವೇನ್ ಅನ್ಕೊಂಡ್ರು ಪರವಾಗಿಲ್ಲ. ನೋಡು ಆರ್ಯ, ನೀನ್ ದೊಡ್ಡವನಾಗಿ ಬೇಗ ನಮ್ಗೊಂದು ಮೊಮ್ಮಗನ್ ಕೊಡೋ ಜವಾಬ್ದಾರಿ ನಿಂದು. ಮತ್ತೆ ಸಿದ್ಧಾರ್ಥ್, ನೀನು ಅಷ್ಟೇನಪ್ಪ, ಅದ್ರ ಬಗ್ಗೆ ತುಂಬಾ ಬೇಗ ಯೋಚನೆ ಮಾಡು.
<laughs> ಅಪ್ಪ ಏನಪ್ಪ ನೀವುನು?
ಹೌದಮ್ಮ, ಇದ್ರಲ್ಲಿ ನಾಚಿಕೆ ಪಡುವಂತದ್ದು ಏನಿದೆ ಬಿಡು. ನಿನ್ ಮಕ್ಳಿಂದ ಪುಟ್ ಪುಟ್ ಮಕ್ಳ, ಆಲ್ರೆಡಿ ದೊಡ್ಡವರು, ಮದ್ವೆ ಆಗಿದ್ದಾರೆ, ಅವ್ರಿಗೆ ಹೇಳೋದ್ರಲ್ಲಿ ಏನ್ ಪರವಾಗಿಲ್ಲ, ಸುಮ್ನಿರು. ಏನಪ್ಪಾ ಆರ್ಯ, ನಾನೇನಾದ್ರೂ ತಪ್ಪು ಮಾತಾಡದ್ನಾ? <laughs> ಇಲ್ಲ ಬಿಡಿ ತಾತ, ಆಗೋ ಕಾಲಕ್ಕೆಲ್ಲ ಆಗ್ತಾ ಇರುತ್ತೆ, ಎಲ್ಲ ಕಾಲದ ಮೇಲೆ ಹಾಕಿ ಬಿಡಕ್ ಆಗಲ್ಲಪ್ಪ, ಅರ್ಥ ಆಯ್ತಾ? ಆದಷ್ಟು ಬೇಗ ನಮ್ಗೊಂದು ಮೊಮ್ಮಗನ್ ಕೊಟ್ಬಿಡಿ. ಏನ್ ಸಿದ್ಧಾರ್ಥ್ ಮಾತಾಡ್ತಾ ಇಲ್ಲ? ನಾನ್ ಮಾತಾಡೋದ್ರಲ್ಲಿ ಏನಿದೆ ತಾತ, ನನ್ಗಿಂತ ದೊಡ್ಡವರು ಅಣ್ಣ, ಆರ್ಯ ಅಣ್ಣ, ಅವ್ರನ್ನೇ ಕೇಳಿ ನಿಮಗ್ ಮೊಮ್ಮಗು ಬೇಕಂದ್ರೆ. ಯಾಕಪ್ಪ ನಿನ್ಗ ಆ ಜವಾಬ್ದಾರಿ ಇಲ್ವಾ? ಫಸ್ಟ್ ಅಣ್ಣ, ಆಮೇಲೆ ನಂದ್ ಯೋಚನೆ.
ಎಲ್ಲರೂ ಕೈ ತೊಳ್ಕೊಂಡು ಬನ್ನಿ ಊಟಕ್ಕೆ, ಇನ್ನೊಂದು 15 ನಿಮಿಷದಲ್ಲಿ ಎಲ್ಲ ರೆಡಿ ಆಗುತ್ತೆ.
ಎಲ್ಲ ರೆಡಿ ಮಾಡು ಜನ್ಯ, ಆಮೇಲೆ ಊಟ ಕರಿಯೋದು. ಫಸ್ಟ್ ನೀವೇ ಕೈ ತೊಳ್ಕೊಂಬನ್ರಿ, 15 ನಿಮಿಷ ಆದ್ಮೇಲೆ ರೆಡಿ ಆಗುತ್ತೆ ಅಂತೀಯ.
ಹಾಗಲ್ಲ ರೀ, ಮೊದ್ಲೇ ಹೇಳಿದ್ರೆ ನಿಮ್ ಮಾತುಕತೆ ಎಲ್ಲ ಮುಗಿಸ್ತೀರಾ ಅಂತ ಅಷ್ಟೇ.
ಅದ್ಗೆ ನಿಸರ್ಗ ಎಲ್ಲಿ ಕಾಣಿಸ್ತಾ ಇಲ್ಲ?
ಒಂಚೂರು ಅಡಿಗೆ ಮನೇಲಿ ಕೆಲಸ ಇದೆ ಸಿದ್ಧಾರ್ಥ, ಮಾಡ್ತಾ ಇದ್ದಾಳೆ. ಯಾಕಪ್ಪ ಕರಿಲ್ಲ?
ಬೇಡ ಬಿಡಿ.
ನಿಸರ್ಗ ಸಾಕು ನಡಿಯಮ್ಮ, ಊಟ ಕುತ್ಕೊಂಡು ನಡಿ, ಬಡಿಸ್ತೀನಿ.
ಅಕ್ಕ ಒಂದೆರಡು ಪಾತ್ರೆ ಇದೆ ಅಕ್ಕ, ತೊಳ್ದಾಕ್ ಬಂದ್ಬಿಡ್ತೀನಿ.
ಬೇಡ ನಡಿಯಮ್ಮ, ನಾನ್ ನೋಡ್ಕೋತೀನಿ ಉಳಿದಿದ್ದೆಲ್ಲ.
ನೀವು ಊಟ ಮಾಡಿ ಅಕ್ಕ, ನಾನ್ ಮಾಡ್ತೀನಿ.
ಯಾಕೆ ನಿಸರ್ಗ, ಹುಷಾರಿಲ್ವಾ?
ಹಾಗೇನಿಲ್ಲ ಅಕ್ಕ, ಊಟ ಮಾಡ್ತೀನಿ, ನನ್ಗೆ ಯಾಕೋ ಹೊಟ್ಟೆ ಹಸಿತಿಲ್ಲ ಅಷ್ಟೇ.
ಹೊಟ್ಟೆ ಹಸಿತಿಲ್ವಾ? ಮತ್ತೆ ಏನು? ಅಲ್ಲ ಏನಾದ್ರೂ ಇದ್ರೆ ಹೇಳು ನಿಸರ್ಗ.
ಅಯ್ಯೋ ಜನ್ಯ ಅಕ್ಕ, ನೀವ್ ಯಾಕೆ ಇಷ್ಟು ಟೆನ್ಷನ್ ಮಾಡ್ಕೋತೀರಾ? ನನ್ಗೇನ್ ಆಗಿಲ್ಲ, ಹೊಟ್ಟೆ ಹಸಿತಾ ಇಲ್ಲ ಅಷ್ಟೇ. ಹೋಗಿ ಅವ್ರಿಗೆಲ್ಲ ಊಟ ಬಡಿಸಿ, ಮತ್ತೆ ವೇಟ್ ಮಾಡ್ತಾ ಇರ್ತಾರಲ್ವಾ.
ಸರಿ ಆಯ್ತು, ನೀನೇನ್ ಕೆಲಸ ಮಾಡ್ಬೇಡ, ಹೋಗು ರೂಮ್ಗೆ ಹೋಗಿ ರೆಸ್ಟ್ ಮಾಡು. ಆಮೇಲೆ ಇನ್ ಸ್ವಲ್ಪ ಹೊತ್ತಾದ್ಮೇಲೆ ಊಟ ಮಾಡು, ಓಕೆ?
ಸರಿ ಆಯ್ತು ಅಕ್ಕ.
ಜನಿ ಅಕ್ಕ. ಯಾಕೆ ನಿಸರ್ಗ? ನಿಸರ್ಗ ಅಳ್ತಾ ಇದ್ಯಾ? ಯಾಕಮ್ಮ, ಏನಾಯ್ತು ನಿಸರ್ಗ? ಯಾಕೆ ಅಳ್ತಾ ಇದ್ಯಾ? ನಾನು ಆಗ್ಲಿಂದ ಕೇಳ್ತಾ ಇದ್ದೀನಿ ತಾನೆ, ಏನಾದ್ರೂ ಇದ್ರೆ ಹೇಳು ಅಂತ. ಯಾಕೂ ಇಲ್ಲ ಅಕ್ಕ, ನಿಮ್ಮನ್ನ ನೋಡಿದ್ರೆ ನಂಗೆ ನಮ್ಮ ಅಕ್ಕನೇ ನೆನಪಾಗ್ತಾರೆ. ನಮ್ ಸರಿತಕ್ಕನು ನಿಮ್ ತರಾನೇ ತುಂಬಾ ಒಳ್ಳೆಯವರು. ಎಷ್ಟ್ ಚೆನ್ನಾಗಿ ನೋಡ್ಕೋತಾರೆ ಗೊತ್ತಾ ನನ್ನ. ತುಂಬಾ thanks ಅಕ್ಕ, ಎಷ್ಟು ಹೆಲ್ಪ್ ಮಾಡ್ತೀರಾ ನೀವು, ನನ್ನನ್ನು ಎಷ್ಟು ಇಷ್ಟ ಪಡ್ತೀರಾ. ತುಂಬಾ thank you ಅಕ್ಕ. ಅಯ್ಯೋ ಹುಚ್ಚಿ, ಅಷ್ಟೇನಾ? ನಾನ್ ಭಯ ಬಿದ್ಬಿಟ್ಟೆ ಕಣೆ, ಯಾಕಪ್ಪ ಇವಳು ಅಳ್ತಾ ಇದ್ದಾಳೆ, ಏನಾಯ್ತು ಅಂತ. ಸರಿ ಆಯ್ತು, ಹೊಟ್ಟೆ ಹಸಿತಾ ಇಲ್ಲ ಅಂತ ಇದೆಯಲ್ಲ, ಒಂದ್ ಸ್ವಲ್ಪ ಹೊತ್ತು ಬಿಟ್ಕೊಂಡು ಊಟ ಮಾಡು, ಓಕೆ? ಎಲ್ಲ ಸರೋಗುತ್ತೆ ನಿಸರ್ಗ. ಸರಿ ಅಕ್ಕ ಆಯ್ತು. ಯಾರ ಹತ್ರ ಹೇಳ್ಕೊಂಡ್ಲಿ ನನ್ ಕಷ್ಟನ? ನಮ್ಮ ಮಾಸ್ಟರ್ ನೋಡಿದ್ರೆ ಆ ತರ ಮಾತಾಡ್ತಾರೆ. ಮತ್ತೆ ನನ್ಗೆ ಪ್ರೊಫೆಸರ್ ಬೇರೆ ಕಾಲೇಜಲ್ಲಿ ಪ್ರೊಫೆಸರ್, ಮನೇಲಿ ಗಂಡ. ಛ, ಏನ್ ಕರ್ಮ ಗುರುವೆ ನಂದು. ಒಬ್ಬ ಕುಡುಕ ಗಂಡ ಹತ್ರ ಆದ್ರೂ ಬದುಕ್ಬೋದು, ಈ ತರ ಪ್ರೀತಿನೇ ಇಲ್ದಿರೋ ಗಂಡನ ಹತ್ರ ಹೇಗ್ ಬದುಕೋದು?
ಯಾಕೆ ಊಟಕ್ಕೆ ಬರ್ಲಿಲ್ಲ ನೀನು?
ನಾನು ಊಟ ಮಾಡಿದ್ರೆ ಎಷ್ಟು ಬಿಟ್ರೆಷ್ಟು, ನಿಮ್ಗೆ ಯಾಕ್ರಿ ನನ್ ಬಗ್ಗೆ ಯೋಚನೆ?
ಯಾಕ ಯಾಕ ಯಾಕೆ ನಿಂಗ್ ಗೊತ್ತಿಲ್ವಾ ನಾನ್ ಯಾಕೆ ನಿನ್ ಬಗ್ಗೆ ಯೋಚನೆ ಮಾಡ್ತೀನಿ ಅಂತ? ಹೇಳೋವಷ್ಟು ಹೇಳ್ತೀನಿ ನಾನು, ಸುಮ್ನೆ ಕೆಟ್ಟ ಕೋಪ ಬರ್ಸ್ಬೇಡ ನನ್ಗೆ.
ಅಮ್ಮ ಬಿಡಿ ಬಿಡಿ ನನ್ನ.
ಮತ್ತೆ ಹೇಳಿದ ಮಾತು ಕೇಳ್ತೀಯಾ ಇಲ್ವಾ?
ನೋಡಿ, ನೀವ್ ಈ ತರ ಆಡಿದ್ರೆ ನನ್ನ ಅಷ್ಟೇ ನಾನು.
ಏನ್ ಮಾಡ್ತೀಯಾ? ಏನೇ ಮಾಡ್ತೀಯಾ? ಬೆಳಗ್ಗೆಯಿಂದ ಪಾಪ ಪಾಪ ಅಂತ ಏನು ಮಾತಾಡಿಸ್ತಾ ಇದ್ರೆ ಏನ್ ಮೇಲಕ್ಕೆ ಹೋಗ್ತೀಯಲ್ಲ ನೀನು? ಎಷ್ಟು ದುರಂಕಾರ ನಿನ್ಗೆ.
ನೋಡಿ, ಇವಾಗ ನಾನ್ ಬಿಟ್ರೆ ಸರಿ, ಇಲ್ಲಾಂದ್ರೆ ಕೂಗಾಡ್ಬಿಡ್ತೀನಿ.
ಓಹೋ, ಏನ್ ಎದುರಿಸ್ತಾ ಇದ್ಯಾ? ಕೂಗಾಡು, ಕೂಗೆ ಕೂಗು, ಅದೆಷ್ಟು ಕೂಗ್ತೀಯ ಕೂಗು.
ಬಿಡ್ರಿ ನನ್ನ.
ಛ, ಏ ನಿಸರ್ಗ, ಯಾಕೆ ನಾನು ನಿಂಗೆ ಹಿಂಸೆ ಮಾಡ್ತೀಯಾ? ನಿನ್ನಿಂದ ನನ್ ಕಂಟ್ರೋಲ್ ತಪ್ಪೋಗ್ತೀನಿ. ಅಲ್ಲ, ಹೇಳಿದ್ ಮಾತು ಕೇಳೋದಕ್ಕೆ ಏನು ನಿನ್ಗೆ?
ನಿಮಗ್ ನನ್ ಮೇಲೆ ಪ್ರೀತಿನೇ ಇಲ್ಲ ಅಂದ್ಮೇಲೆ ನಿಮ್ ಮಾತ್ ನಾನೇನು ಕೇಳ್ಬೇಕು?
ಹಾ ಗಾಡ್, ಪ್ರೀತಿ ಪ್ರೀತಿ ಪ್ರೀತಿ, ಯಾಕೆ ಹಿಂಗ್ ಹಿಂಸೆ ಮಾಡ್ತಾ ಇದೀಯ ನನ್ಗೆ? ನಿನ್ಗೇನ್ ಅರ್ಥ ಆಗುತ್ತೋ ಇಲ್ವಾ? ಅಲ್ಲ, ನಿನ್ಗೆ ಹೇಳೋದು ಅರ್ಥ ಆಗ್ತೈತಾ ಇಲ್ವಾ?
ನನ್ಗೆಲ್ಲ ಅರ್ಥ ಆಗುತ್ತೆ. ನಿಮ್ ಯಾವಳೋ ಅವಳು ನಿಸರ್ಗ, ಅವಳು ಸಿಗ್ತಾಳೋ ಇಲ್ವೋ. ಅಮ್ಮ,
ನನ್ ಕೈಲಿ ಒದೆ ತಿಂದಿಲ್ಲ ಅಂದ್ರೆ ನೀನ್ ತಿಂದಿದ್ದನ್ನ ಜೀರ್ಣ ಆಗಲ್ವಾ?
ನಿಮ್ಗೆ ಹೊಡಿಬೇಕು ಅನ್ನೋದ್ ಮನ್ಸಲ್ಲಿ ಇದೆಯಲ್ವಾ, ಹೊಡೀರಿ. ನೀವ್ ಎಷ್ಟು ಹೊಡೆದ್ರು ಹೊಡ್ಸ್ಕೊತೀನಿ.
ಯಾಕೆ ನಿಸರ್ಗ ಹಿಂಗ್ ಹಿಂಸೆ ಮಾಡ್ತೀಯ ನನ್ಗೆ? ನಾನ್ ನಿನ್ಗೆ ಹೇಳ್ತಾ ಇದ್ದೀನಲ್ವಾ? ನಿನ್ ಪಾಡಿಗ್ ನಿನ್ನಿರು, ನನ್ ಪಾಡಿಗ್ ನನ್ ಇರಕ್ ಬಿಡು ಅಂತ. ಯಾಕೆ ಇಷ್ಟು ಹಿಂಸೆ ಮಾಡ್ತೀಯ ಹೇಳು? ಹೋಗು, ಊಟ ಮಾಡು. ಊಟ ಮಾಡು ಅಂದ್ರೆ ಬೆಳಗ್ಗೆಯಿಂದ ಊಟ ಮಾಡಿದ್ಯಾ? ಹೇಳು.
ಯಾವ ಪುರುಷಾರ್ಥಕ್ಕೆ ಊಟ ಮಾಡ್ಬೇಕು ಬಿಡಿ ನಾನು. ಅಲ್ಲ, ನಾನು ಊಟ ಮಾಡಿ ಏನಾಗ್ಬೇಕಾಗಿದೆ ಬಿಡಿ. ನನ್ನಂತವಳು ಈ ಲೋಕದಲ್ಲಿ ಇಲ್ದೇ ಇದ್ರೆ ಯಾರಿಗೇನ್ ನಷ್ಟ ಆಗಲ್ಲ.
ಥೋ, ಏನಪ್ಪ ಹೇಳಿ ಇವಳಿಗೆ ನಾನು. ಊಟ ಬಿಟ್ಟು ಏನೇ ಮಾಡ್ಬೇಕು ಅಂತಿದ್ಯಾ ನೀನು? ಊಟ ಬಿಟ್ಟು ಹುಷಾರಿಲ್ದಂಗಾದ್ರೆ ಏನ್ ಮಾಡ್ಲಿ ಹೇಳು ನಾನು? ಅಲ್ಲ, ಈ ತರ ಊಟ ಬಿಡ್ಲಿ ಅಂತ ನಾನು ನಿನ್ಗೆಲ್ಲ ಇಷ್ಟೆಲ್ಲ ಮಾಡ್ತಾ ಇರೋದು. ಕಾಲೇಜ್ಗೆ ಹೋಗ್ತೀನಿ ಅಂದೆ, ಕಾಲೇಜ್ಗೂ ಜಾಯಿನ್ ಮಾಡ್ದೆ, ಸರಿ ಆಯ್ತು, ಮನೇಲಿ ಆರಾಮಾಗಿರ್ತೀಯ ಅಂತಂದ್ರೆ ಅದು ಬೇಡ. ಅಕ್ಕ ಬಂದಿದಾರಲ್ವಾ, ಅಂದ್ರೆ ಅತ್ತಿಗೆ ಬಂದಿದಾರಲ್ವಾ, ಅವರು ಕೂಡ ನಿನ್ ಕೆಲ್ಸದಲ್ಲಿ ಶೇರ್ ಮಾಡ್ಕೋತಾ ಇದಾರೆ. ನನ್ಗೆ ಸುಮ್ನೆ ಕೋಪ ಬರ್ಸ್ಬೇಡ ನಿಸರ್ಗ, ಹೇಳಿದ್ ಮಾಡು.
ಅರೇ, ನಿಮ್ ಮನಸ್ ಮುಟ್ಕೊಂಡ್ ಹೇಳ್ರಿ, ನಿಮಗ್ ನಾನಂದ್ರೆ ಇಷ್ಟ ಇಲ್ವೇನ್ರಿ? ಮದ್ವೆ ಆದಾಗಿಂದ ಎಷ್ಟು ಪ್ರೀತಿ ಮಾಡಿದ್ರಿ ನನ್ನ, ನಿಸರ್ಗ ನಿಸರ್ಗ ಅಂತ ನಿಮ್ ಮನ್ಸಲ್ಲೇ ಇಟ್ಕೊಂಡಿದ್ರಲ್ರಿ. ಅಲ್ಲ, ನಿಮ್ಗ ಸತ್ಯ ಹೇಳ್ತಿದ್ದಂಗೆ ಹೆಂಗ್ರಿ ಮನ್ಸು ಬದ್ಲಾಯ್ತು ನನ್ ಮೇಲೆ?
ನನಗೇನು ಮಾತಾಡಲ್ಲ, ಸುಮ್ಮನೆ ನಾನು BP rice ಮಾಡಿಸ್ಬೇಡ, ಹೋಗಿ ಊಟ ಮಾಡೋದ್ ಕಲಿ.
ನಾನು ಹೀಗೆಲ್ಲ ಆಡೋದಕ್ಕೆ ಕಾರಣನೇ ನೀವು. ನೀವೇ ನನ್ ಮನ್ಸಲ್ಲಿ ಪ್ರೀತಿ ಅನ್ನೋ ಬೀಜ ಬಿತ್ತಿದ್ದು. ಅದಿವಾಗ ಬೆಳೆದು ಹೆಮ್ಮರ ಆಗ್ಬಿಟ್ಟಿದೆ. ಇವಾಗ ಕಡ್ದಾಕು ಅಂದ್ರೆ ಹೇಗ್ ಕಡಿಲಿ ನಾನು ಅದನ್ನ? ನನ್ ಕೈಲಿ ಆಗಲ್ಲ ರೀ. ನೀವಂದ್ರೆ ನನ್ಗೆ ಇಷ್ಟ. ನಿಮ್ಮನ್ ಬಿಟ್ಟು ನಾನು ಒಬ್ಳೇ ಇರೋದಕ್ಕೆ ನನ್ಗೆ ಆಗಲ್ಲ ರೀ. ನೀವಿಲ್ದೇ ಇರೋ ಜೀವನನ ನಾನು ಊಹಿಸ್ಕೊಳಕ್ ಆಗೋದೇ ಇಲ್ಲ. ನೀವೆಷ್ಟೇ ಫೈಟ್ ಮಾಡಿ ನನ್ ಜೊತೆ, ನೀವು ನನ್ನ ಹೊಡೆದ್ರು ಬಡದ್ರು ಬೈದ್ರು ಪರವಾಗಿಲ್ಲ, ನಾನ್ ನಿಮ್ ಜೊತೆಗೆ ಇರೋದು. ಅದೇನ್ ಮಾಡ್ತಿರೋ ಮಾಡಿ, ನಾನ್ ನಿಮ್ಗೆ ಡಿವೋರ್ಸ್ ಅಂತೂ ಕೊಡಲ್ಲ.
ಎಷ್ಟು ಹಠಮಾರಿ ಕಣೆ ನೀನು. ಹಾ, ಇಷ್ಟು ಹಠ ಇದೆಯಾ ನಿನ್ನಲ್ಲಿ? ಬೆಳಿಗ್ಗೆ ಏನು ತಿಂದಿಲ್ಲ, ಮಧ್ಯಾಹ್ನ ಏನು ತಿಂದಿಲ್ಲ, ಈಗ್ಲೂ ಏನು ತಿಂದಿಲ್ಲ. ಅಲ್ಲ, ಅಮ್ಮ ಅತ್ತಿಗೆಗೆಲ್ಲ ಎಷ್ಟು ನೀಟಾಗಿ ಸುಳ್ಳು ಹೇಳಿ ಬಂದಿದ್ಯಾ? ಅವ್ರು ನೋಡಿದ್ರೆ ನಿಸರ್ಗ ತಿಂದಿದ್ದಾಳೆ ಅಂತಾನೆ ಅನ್ಕೊಂಡಿದ್ದಾರೆ. ಇವಾಗ ಊಟ ಹೊಟ್ಟೆ ಹಸ್ವಿಲ್ಲ ಅಂತ ಹೇಳಿ ಬಂದಿದ್ಯಾ. ಇನ್ನು ಸ್ವಲ್ಪ ಹೊತ್ತು ಬಿಟ್ಕೊಂಡು ತಿಂತೀನಿ ಅಂತ ಬೇರೆ ಹೇಳಿದ್ಯಾ? ಅತ್ತಿಗೆ ಹತ್ರ ಇಷ್ಟೆಲ್ಲ ಸುಳ್ಳು ಹೇಳೋದಕ್ಕೆ ಹೆಂಗೆ ಮನ್ಸು ಬರುತ್ತೆ ನಿನ್ಗೆ? ಹೊಟ್ಟೆ ಹಸ್ಕೊಂಡು ಹೆಂಗ ನಿದ್ದೆ ಬರುತ್ತೆ ಇವಳಿಗೆ? ರಾಕ್ಷಸಿನೇ ಇವಳು, ನನ್ನೇ ಮಾನ್ಸ್ಟರ್ ಅಂತಾಳೆ. ಏ ನಿಸರ್ಗ, ಎದ್ದೋಳು ನಿಸರ್ಗ. ಇವಳಿಗೆ ಹಿಂಗಲ್ಲ, ಊಟನೇ ತಗೊಂಬಂದ್ ಬಾಯಿಗೆ ತುರ್ಕಿದ್ರೆ ಸರೋಗುತ್ತೆ. ನಿಸರ್ಗ ಎದ್ದೋಳು, ಎದ್ದೋಳ್ತೀಯ ಇಲ್ವಾ?
ಇಲ್ಲ, ನಾನು ಎದ್ದೋಳಲ್ಲ, ನಂಗೆ ನಿದ್ದೆ ಬರ್ತಿದೆ ಬಿಡಿ ನನ್ನ.
ಸ್ವಲ್ಪ ಊಟ ಮಾಡಿ ಮಲ್ಕೋ, ಎದ್ದೋಳು.
ನಂಗೆ ಊಟ ಏನು ಬೇಡ, ಹೋಗಿ ನೀವು ಮಲ್ಕೋ ಹೋಗಿ.
ಫಸ್ಟ್ ಎದ್ದೋಳೆ ನೀನು, ಮತ್ತೆ ನೋಡು ಉಗ್ರ ಅವತಾರ ತಾಳಿದೀನಿ ಅಂದ್ರೆ ಆ ಕಡೆ ಈ ಕಡೆ ಬಾರಿಸ್ತಾ ಇರ್ತೀನಿ.
ಅಲ್ಲ, ನೀವು ನನ್ನ ಏನಂತ ತಿಳ್ಕೊಂಡಿದ್ದೀರಾ? ನೀವು ಬಾರಿಸ್ದಾಗ ಹೊಡ್ಸ್ಕೊಳೋದಕ್ಕೆ, ನೀವು ಬೈದಾಗ ಬೈಸ್ಕೊಳೋದಕ್ಕೆ ನಾನೇನಾದ್ರೂ ಆಟ ಸಾಮಾನೇನ್ರಿ? ಮತ್ತೆ ಬೆಳಗ್ಗೆ ನೋಡಿದ್ರೆ ಕಾಲೇಜಲ್ಲಿ ಎಲ್ಲರ ಮುಂದೆ ಹೆಂಗ್ ಬೈದಿದ್ದೀರಾ ನನ್ನ? ಇಡಿಯಟ್ ಅಂತೀರಾ ನನ್ನ? I hate you.
ಆಯ್ತಾಯ್ತು, ನೀನ್ ಹೇಟ್ ಮಾಡಿವಂತೆ, ಫಸ್ಟ್ ಊಟ ಮಾಡು.
ಇಲ್ಲ, ನನ್ಗೆ ಊಟ ಬೇಡ. ನಂಗೆ ಒಂದ್ ಮಾತು ಹೇಳಿ, ನೀವು ನನ್ನನ್ನ ತುಂಬಾ ಇಷ್ಟ ಪಡ್ತಾ ಇದ್ದೀರಾ ತಾನೇ?
You idiot, ಸುಮ್ಮನೆ ಹೊಡೆದ್ರೆ ಓಡಿಸ್ಕೋತೀಯ. ಮರ್ಯಾದೆ ಊಟ ಮಾಡಿ ಮಲ್ಕೊಂಡ್ರೆ ಸರಿ. ಇವಾಗ ಮುಂದಕ್ಕೆ ಬಾಯಿಂದ ಒಂದ್ ಮಾತು ಬರ್ಬೇಕಲ್ಲ, ನೋಡ್ತಾ ಇರು ಏನ್ ಮಾಡ್ತೀನಿ ಅಂತ. ತಗೋ ತಿನ್ನು.
ನನಗ್ ಬೇಡ.
ಬೇಡವಾ? ಮಾಡ್ತೀನಿ ಇರು ನಿಂಗೆ. ಆ ಮಾಡು, ಆ ಮಾಡೆ. ಇವಾಗ ಯಾಕೆ ಕಿಸಿತಾ ಇರೋದು?
ಯಾಕೂ ಇಲ್ಲ.
ಇದಕ್ಕೇನ್ ಕಮ್ಮಿ ಇಲ್ಲ, ಸಖತ್ ಡ್ರಾಮಾ ಮಾಡ್ತೀಯ ಕಣೆ ನೀನು.
Thank you ರೀ, ಇವತ್ತು ತುಂಬಾ ಖುಷಿ ಆಗ್ತಿದೆ ನನ್ಗೆ. ರೀ, ನಿಮ್ಗೊಂದ್ ಕ್ವಶನ್ ಕೇಳಲಾ?
ನಾನ್ ಕೇಳೋ ಕ್ವಶನ್ಗೆ ಆನ್ಸರ್ ಮಾಡ್ಬೇಡ, ನೀನ್ ಮಾತ್ರ ಕ್ವಶನ್ ಕೇಳ್ತಾ ಇರು. ಬಿತ್ಕೊಳ್ಳೆ ಸುಮ್ನೆ.
<laughs> ನೀವೆಷ್ಟು ಬೈದ್ರು ನಂಗೆ ಬೇಜಾರೇ ಆಗಲ್ಲ ಇವಾಗ, ಯಾಕಂದ್ರೆ ನೀವೇ ನಿಮ್ ಕೈಯಾರ ನಂಗೆ ಊಟ ಮಾಡ್ಸಿದ್ದೀರಲ್ವಾ?
ಥೋ ಕರ್ಮವೇ, ಏನೇ ನಿಂದು ಗೋಳು?
ನನ್ ಗೋಳು ಏನೂ ಇಲ್ಲ. ನನ್ ಕ್ವಶನ್ಗೆ ಆನ್ಸರ್ ಮಾಡ್ತೀರಾ?
ಅದೇನ್ ಬೊಗಳು ಸಾಯಿ.
ಅದಿತ್ತ ಅಂದ್ರೆ ಯಾರು?
ಏನು, ಅತೀತ್ತನ? ಆ ಹೆಸರು ನಿನ್ಗೆ ಗೊತ್ತಾಯ್ತು?
ಕಾಲೇಜಲ್ಲಿ ಕೇಳ್ಪಟ್ಟೆ. ಅದಿಪ್ತ ಮೇಡಮ್ ಅಂತ ಹೇಳ್ತಾ ಇದ್ರು. ಅವರು ನಮ್ಗೆ ಕ್ಲಾಸ್ ತಗೋತಾರ?
ಹ್ಮ್, ತಗೋತಾರೆ.
ಮತ್ತೆ ಇನ್ನೂ ಒಂದು ವಿಚಾರನೂ ಕೇಳ್ಪಟ್ಟೆ ಕಾಲೇಜಲ್ಲಿ.
ಓಹೋ, ಇಷ್ಟು ಬೇಗ ಎನ್ಕ್ವೈರಿ ಎಲ್ಲ ಸ್ಟಾರ್ಟ್ ಮಾಡ್ಬಿಟ್ಟಿದ್ಯಾ ನೀನು?
ಎನ್ಕ್ವೈರಿ ಅಲ್ಲ ರೀ.
ಮತ್ತೆ ಇವಾಗ ಇಷ್ಟೊತ್ತಲ್ಲಿ ಏನಕ್ಕೆ ಅವ್ರ ಸುದ್ದಿ? ಮಲ್ಕೋ ಸುಮ್ನೆ.
ಅದಿಪ್ತ ಮೇಡಮ್ ಯಾರನ್ನೂ ಪ್ರೀತಿ ಮಾಡಿದ್ರಂತೆ. ಅವ್ರ ಪ್ರೀತಿ ಸಿಗ್ಲಿಲ್ಲ ಅಂತ ಅವರು ಕೊನೆವರೆಗೂ ಮದ್ವೆ ಆಗ್ದಂಗೆ ಉಳ್ಕೊಂಡ್ಬಿಟ್ರಂತೆ. ಹೌದೇನ್ರಿ? ನಾನೊಂದ್ಸಲ ಆ ಮೇಡಮ್ನ ನೋಡ್ಬೇಕಲ್ಲ.
ನಿಸರ್ಗ, ಸಾಕು, ಮಲ್ಗು.
ಯಾಕೆ, ಅವ್ರು ನಿಮಗ್ ಗೊತ್ತಾ?
ಮಲ್ಗು ನಿಸರ್ಗ.
ಯಾಕ್ರಿ, ಯಾಕೆ ಕೋಪ ಮಾಡ್ಕೋತಾ ಇದ್ದೀರಾ ನೀವು?
ಮಲಗ್ತೀಯಾ ಎರಡು ಬಿಡ್ಲಾ?
ಹೀಗೆ ಹೀಗೆ ನೀವು ತುಂಬಾ ಎದುರಿಸ್ತೀರ ನನ್ನ. ಹೀಗೆ ಎದುರಿಸ್ತಾ ಇರ್ರಿ. ಒಂದಲ್ಲ ಒಂದ್ ದಿವ್ಸ ನೀವು ನನ್ನ ತುಂಬಾ ಮಿಸ್ ಮಾಡ್ಕೋಬೇಕಾಗುತ್ತೆ, ಹೇಳಿದೀನಿ.
ಏ, ಮಲ್ಗೆ.